ಸ್ನೇಹಿತರೆ, ಇದು ನೋಡಿ, ವಿ- ವಿಶ್ವದಲ್ಲಿ ಅಂದ್ರೆ ಈ ಭೂಮಿಯಲ್ಲಿ ವಿಶ್ವದಲ್ಲಿ ಮೊದಲ ಜಾಗ ಇರೋದು ಮೊಟ್ಟ ಈ ಜಾಗ ಮತ್ತೆ ಎಲ್ಲಿ ಸಿಗಲ್ಲ. ದೇವಸ್ಥಾನದ ಗ ಮುಂಭಾಗಲಿರಂತ ಗೋಪುರ ದೇವಸ್ಥಾನ ಗರ್ಭಗುಡಿಯಲ್ಲಿ ಉಲ್ಟಾ ಕಾಣುತ್ತೆ. ಅಂದ್ರೆ ಅದರ ಪ್ರತಿಬಿಂಬ ಉಲ್ಟಾ ಕಾಣುತ್ತೆ. ಅಂದ್ರೆ ಇದು ವಿಸ್ಮಯಕಾರಿನೇ. ಎಷ್ಟೋ ಶತ ಶತಮಾನಗಳಿಂದ ಆ ಹಿರಿಯರು ಈ ಹಂಪೆಯನ್ನು ನಾವು ಸೃಷ್ಟಿ ಮಾಡೋ ಸಮಯದಲ್ಲಿ, ಅಂದ್ರೆ ಇದನ್ನ ನಿರ್ಮಾಣ ಮಾಡೋಕಿರೋದು, ಇಲ್ಲಿ ಆ ಎಲ್ಲ ವಿಗ್ರಹಗಳಾಗಿರ್ಬೋದು, ಇಲ್ಲಿ ಪ್ರತಿಯೊಂದು ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಅದಕ್ಕೆ ಮೂಲತಃ ಆಗಿನ ಕಾಲದಲ್ಲಿ ಎಷ್ಟು ಆ, ಕಲೆ ಸಾಂಸ್ಕೃತಿಕವಾಗಿ ಅವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಅನ್ನೋದು ಗೊತ್ತಾಗುತ್ತೆ. ನೋಡಿ, ನಮ್ಮ ಆ, ಸಾಂಸ್ಕೃತಿಕ ಕಲೆಯಲ್ಲಿ ಎಷ್ಟೆಲ್ಲ ಟೆಕ್ನಾಲಜಿ ಇದೆ. ಆ, ನಾವು ಈಗೆಲ್ಲ ಹೇಳ್ತಾರೆ, ನಾವು ಅದು ಕಂಡಿಡ್ದೀವಿ, ಇದು ಕಂಡಿಡ್ದೀವಿ, ಯಾರು ಏನೇನೋ ಕಂಡಿಡಿದ್ರು ಅಂತೇಳಿ. ನಮ್ಮ ಹಿರಿಯರು ಹಳೆಯ ಎಷ್ಟೋ ಶತಮಾನ ಕಾಲದಲ್ಲಿಂದನೇ ಮೇನಿರೋ ಗೋಪುರ ಉಲ್ಟಾ, ಅದ್ರ ನೆರಳೇ ಉಲ್ಟಾ ಕಣಂಗ್ ಕಂಡಿಡಿದ್ದಾರೆ. ಅಂದ್ರೆ ಆ ತಲೆ ಅಷ್ಟು ಫಾಸ್ಟ್ ಇತ್ತು ಅವರಿಗೆ. ಅವ್ರುಗಳೆಲ್ಲ ಶಿಲ್ಪಕಲೆಗಳಲ್ಲಿ ಅಷ್ಟು ಪ್ರಾಣಾನ್ವಿತರಾಗಿದ್ರು, ಅಷ್ಟು ಅದ್ರ ಬಗ್ಗೆ ಗೌರವಾನ್ವಿತರಾಗಿದ್ರು, ಅಷ್ಟು ಅದ್ರ ಬಗ್ಗೆ ಪಳಗಿದ್ರು ಕೂಡ.
ಏ ಜಾಗ ಬಿಡು, ಜಾಗ ಬಿಡು, ಅವ್ರಿಗೆ ನೋಡ್ಲಿ. ಹಾ, ಜಾಗ ಬಿಡು ಮನು, ಮನೋಜ. ಮನೋಜ.
ಇದೇ ಫಸ್ಟ್. ಬೇರೆ ಇಡೀ ಇಂಡಿಯಾದಲ್ಲಿ ಈ ತರ ಎಲ್ಲೂ ನೋಡಿಲ್ಲ. ಇದಕ್ಕೆ ಏನಂದ್ರೆ ನಮ್ಮ ಆ, ಹಿಂದೂ ಸನಾತನ ಧರ್ಮದಲ್ಲಿ ಆಗ್ಲೇ ಪೂರ್ವಿಕರು ಒಂದು ಕಲಾ ಸಾಂಸ್ಕೃತಿಕವಾಗಿ ಒಂದು ಕಟ್ಟಡ ದೇವಸ್ಥಾನಕ್ಕೆ ಇದಕ್ಕೆ ಏನಂತೀರಾ? ತುಂಬಾ ಖುಷಿ ಅನಿಸುತ್ತೆ ಅವೆಲ್ಲ ಸ್ಮಾರಕಗಳೆಲ್ಲ.
ಖುಷಿ ಚೆನ್ನಾಗಿ
ಆ, ನಿಮ್ ಸ್ಕೂಲ್ ಪಾಠದಲ್ಲಿ ಇದೆಲ್ಲ ಹೇಳ್ತಾರಮ್ಮ? Thank you, ಎಲ್ರಿಗೂ ಒಳ್ಳೇದಾಗ್ಲಿ.
ಹೇಳ್ತಾರೆ.
ಆ, ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಅಶ್ವಿನಿ.
ನಿಮ್ಮ ಹೆಸರು?
ಸಂಜಯ್.
ಸಂಜಯ್. ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಯಾವ ಊರು ಸರ್ ತಮ್ಮದು?
ಇದು ಕೊಪ್ಪಳ ತಾಲೂಕು.
ಕೊಪ್ಪಳ ತಾಲೂಕು ಸರ್. ಎಷ್ಟು ವರ್ಷದಿಂದ ಬರ್ತೀರಿ ಸರ್ ಹಂಪೆಗೆ ನೀವು?
ನಾವು ಚಿಕ್ಕವರಿದ್ದಾಗಿಂದನೂ ಬರ್ತಾ ಇದ್ದೀವಿ.
ಆ, ಆ, ಸರ್, ಏನಂತೀರಾ?
ವಿಶ್ವದ ಅದ್ಭುತ ಸ್ಥಾನಗಳು ಎಂಟು ಸ್ಥಾನಗಳಲ್ಲಿ ಇದೊಂದು ಕೂಡ ಒಂದು ಹಂಪಿ ದೇವಸ್ಥಾನ ಒಂದು ಇದೆ ಅಂತೇಳಿ.
ಓ, ವಿಶ್ವದ ಎಂಟು ಅದ್ಭುತಗಳು, ಇದೊಂದು ವಿಶ್ವದ ಅದ್ಭುತ.
ಅಲ್ಲಿ ಅದು ಸ್ಥಾನ ಇದೊಂದು.
ಓಕೆ. ಇಲ್ಲಿಯ ಸ್ಮಾರಕಗಳೆಲ್ಲ ಈ ಹಿಂದೆಲ್ಲ ನಿಮ್ಗೆಲ್ಲ ನೋಡಿದ ಕಣ್ ತುಂಬಿಕೊಂಡಿರೋದು ವೈಭವ ಹೆಂಗ್ ಅನ್ಸುತ್ತೆ ಹಂಪಿ ಉತ್ಸವ ಬಂದಾಗೆ?
ಹಾ, ನಾವು ನಾವೆಲ್ಲ ಸ್ಕೂಲಲ್ಲಿ ಓದುವಾಗ ಇತಿಹಾಸ ಪುಸ್ತಕದಲ್ಲಿ ಬುಕ್ಕಲ್ಲಿ ಓದ್ತಿದ್ವಿ. ಇದು ನೋಡಿದಾಗ ಬಹಳ ಖುಷಿ ಆಗುತ್ತೆ. ಇದು ಈ ತರ ಇದೈತೆ ನೋಡೋಕೆ ಏನಾದ್ರು ಎಲ್ಲ ಉಳಿಸಿದಾರಲ್ಲ, ಬಹಳ ಖುಷಿ ಆಗುತ್ತೆ ನಮ್ಗೆ.
ಆ, ಇಲ್ಲಿ ದೇವಸ್ಥಾನದಲ್ಲಿ ತುಂಬಾ ವಿಶೇಷತೆ ಅಂದ್ರೆ ಆ ಗೋಪುರದ ನೆರಳು ಉಲ್ಟಾ ಬೀಳುತ್ತೆ. ಅದ್ರ ಬಗ್ಗೆ ನಮಗೆ ಆಶ್ಚರ್ಯ.
ಅದ್ರ ಬಗ್ಗೆ ನಮ್ಗೆ ಬಹಳ ಆಶ್ಚರ್ಯ ಅನಿಸುತ್ತೆ. ಅದ್ರ ಹಿನ್ನೆಲೆ ಆಕ್ಚುಲಿ ಏನು ಅದ್ರ ಹಿನ್ನೆಲೆ ನಮಗೆ ಗೊತ್ತಿಲ್ಲ ಅಷ್ಟೊಂದು.
ವಿಶ್ವದಲ್ಲಿ ನಾವೆಲ್ಲೂ ಕೇಳರಿಯದಂತ ವಿಷಯ ವಿಶೇಷವಾಗಿ
ಕೇಳೋದಂತೆ ವಿಶೇಷ ಅದು. ಹಾಗಾಗಿ ಇದು ವಿಶ್ವದ ವಿಶ್ವದ ಹದಿನೆಂಟು ಎಂಟು ಎಂಟು ಅದ್ಭುತಗಳಲ್ಲಿ ಇದೊಂದು ಆಗಿರ್ಬೋದು ಅನ್ಸುತ್ತೆ.
ಎಂಟನೇ ಅದ್ಭುತ ಅಂತ ಇದು. ಓಕೆ, ವಿಶ್ವದಲ್ಲಿ ಎಂಟನೇ ಅದ್ಭುತದಲ್ಲಿ ಹಂಪಿ ಒಂದು ವಿಶೇಷವಾಗಿ ಅಂತೀರ.
ಹ್ಮ್. ಹಂಪಿ ಒಂದು ಅದ್ಭುತ.
Okay, thank you sir, thank you so much.
ನೋಡಿ ಫ್ರೆಂಡ್ಸ್, ಇದು ಶ್ರೀ ಕೃಷ್ಣದೇವರಾಯರು ಬರ್ಸಿರುವಂತ ಒಂದು ಶಾಸನ ಆಗಿರುತ್ತೆ. ಇದು ಹಳೆಗನ್ನಡದಲ್ಲಿದೆ. ಇದನ್ನ ಪೂರ್ತಿಯಾಗಿ ಒಂದ್ಸತಿ ನಿಮ್ಗೆ ತೋರಿಸ್ತೀನಿ ನೋಡಿ. ಓದೋದಕ್ಕೆ ನಿಮ್ಗೆ ಕಷ್ಟ ಆಗ್ಬೋದು. ಒಂದ್ಸತಿ ನೀವೇ ಹಂಪೆಗೆ ಬಂದು ಒಂದು ವಿಸಿಟ್ ಮಾಡಿದ್ರೆ ಪೂರ್ತಿಯಾಗಿ ಇದನ್ನ ಓದಿ ನೀವು ತಿಳ್ಕೊಬೋದು.
ಕೃಷ್ಣದೇವರಾಯರದ್ದು ಒಂದು ಚಿಹ್ನೆ ಆಗಿರುತ್ತೆ. ಇವರು ತೋರಿಸ್ತಾರೆ. ಆ ಹಂಪಿಯಲ್ಲಿ ವಿಶೇಷವಾಗಿ ಅವ್ರದ್ದೊಂದು ಚಿಹ್ನೆ ಇದೆ. ಆ ರಾಜರದಾಗಿ ಒಂದು ಒಂದು ಚಿಹ್ನೆ ಇರುತ್ತೆ, ಅವ್ರದ್ದಾದ ಒಂದು ಲೋಗೋ ಇರುತ್ತೆ, ಆ ತರದೊಂದು ಲೋಗೋ ಇದೆ.
ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ವಿಜಯನಗರ ಸಾಮ್ರಾಜ್ಯದ ರಾಜಮುದ್ರೆ ಇದು. ಆ ನೋಡಿ, ಒಂದ್ ಕಡೆ ಕತ್ತಿ ಇದೆ, ಅದ್ರ ಮೇಲ್ಗಡೆ ಒಂದು ಚಂದ್ರ ಇದೆ, ಹಾಗೆ ವರಾಹ ರೂಪ ಇದೆ. ಇದು ರಾಜ ಮುದ್ರೆ ಅಂತ ಹೇಳ್ತಾರೆ. ವಿಜಯನಗರ ಸಂಸ್ಥಾನದ ರಾಜಮುದ್ರೆ ಇದು.
ಬಹಳ ಭಕ್ತರವರು. ಆ ಇಲ್ಲಿರೋ ಜನರಿಗಾಗಿರ್ಬೋದು, ನಾಡಿಗಾಗಿರ್ಬೋದು, ದೇಶಕ್ಕಾಗಿರ್ಬೋದು, ಪ್ರಜೆಗಳಿಗಾಗಿ ಅವರ ಶಾಂತಿಯುತವಾಗಿರೋದು, ಅವರ ಆರೋಗ್ಯಕ್ಕಾಗಿ ಎಲ್ಲಾ ತರದ ಪೂಜಾ ವಿಧಾನಗಳನ್ನು ನೆರವೇರಿಸ್ತಿದ್ರು ಅಂತ ಗೊತ್ತಾಗುತ್ತೆ.
ಹಂಪೆ ಅಂದಿದ ತಕ್ಷಣ ಎಲ್ಲರಿಗೂ ಮೊದಲಿಗೆ ನೆನಪಾಗೋದು ಅಲ್ಲಿನ ಬೆಟ್ಟ ಗುಡ್ಡ, ಅಲ್ಲಿನ ಕಲ್ಲುಗಳು, ಶಿಲಾ ಶಾಸನಗಳು, ವಿಗ್ರಹಗಳು, ಆ ನಾಶವಾದಂತ ಆ ಅಳಿದುಳಿದಂತ ಪಳೆಯುಳಿಕೆಗಳು, ಹಾಗೆಲ್ಲ ನಾವು ಅನ್ಕೋತೀವಿ. ಆದ್ರೆ ನಮ್ಮ ಒಂದು ದೇವಸ್ಥಾನದ ಒಂದು ಟಾಪ್ ರೂಫ್ ಅಲ್ಲಿ ನೋಡಿ ಎಂತೆಂತ ಪೇಂಟಿಂಗ್ಗಳು ಮಾಡಿಟ್ಟಿದ್ದಾರೆ ಅಂದ್ರೆ ಅದನ್ನ ನೋಡೋದಕ್ಕೆ ಎರಡು ಕಣ್ ಸಾಲಲ್ಲ. ಇದನ್ನೆಲ್ಲ ಯಾವ ಒಂದು ಕೆಮಿಕಲ್ಲು ಯೂಸ್ ಮಾಡ್ದಿರಾ ಮಾಡಿರುವಂತ ಪೇಂಟಿಂಗ್ಸು, ನಮ್ಮ ಒಂದು ನೇಚರ್ ಅಲ್ಲಿ ಸಿಗುವಂತ ರಾಸಾಯನಿಕಗಳನ್ನ ಬಳಸಿ ಮಾಡಿರುವಂತ ಒಂದು ಪೇಂಟಿಂಗ್ಸು. ಇದು ಡೇ ಟೈಮ್ ಅಲ್ಲೇ ಇಷ್ಟು ಹೊಳಿಬೇಕಾದ್ರೆ ಇನ್ನ ರಾತ್ರಿ ಹೊತ್ತು ಇನ್ನೆಷ್ಟು ವಿಜೃಂಭಣೆಯಾಗಿ ಕಾಣಿಸ್ಬೋದು. ವಾವ್! ಅದಕ್ಕೆ ಹೇಳೋದು, ನಾವು ಎಷ್ಟೇ ಅಪ್ಡೇಟ್ ನಮ್ಮಲ್ಲಿ ಆಗ್ತಾ ಇದ್ರು ನಮ್ಮ ಹಿರಿಯರು ನಮಗಿಂತ ಸಾವಿರ ಪಟ್ಟು ಅಪ್ಡೇಟ್ ಆಗಿದ್ರು ಅಂತ ಹೇಳೋದಕ್ಕೆ ಆ ಈ ಒಂದು ಶಿಲ್ಪಕಲೆಗಳು, ಪೇಂಟಿಂಗ್ಗಳು, ಈ ಒಂದು ಕೆತ್ತನೆಗಳೇ ಆ, ನಮ್ಮ ಕಣ್ಮುಂದೆ ಸಾಕ್ಷಿಯಾಗಿ ನಮ್ಗೆ ಕಾಣಿಸ್ತಾ ಇರುತ್ತೆ.
ಭಕ್ತ ಮಾರ್ಕಂಡಯ್ಯ ನೋಡಿ, ಬನ್ನಿ.
ಒಂದು ವಿಶೇಷತೆ ನೋಡಿ, ಇಲ್ಲಿ ಹಂಪಿಯಲ್ಲಿ ಒಂದು ವಿಶೇಷತೆ ಆಚರಣೆ ಇರುತ್ತೆ. ಎಲ್ಲರೂ ಬಂದು ಒಂದು ಆ ಅವ್ರ ಮನದಲ್ಲಿ, ಇಲ್ಲಿ ನೋಡಿ ಸರ್, ಅವ್ರ ಮನದಲ್ಲಿ ಒಂದು ಭಕ್ತಿ ಅನ್ನೋದು ಹೆಂಗಿರುತ್ತೆ ಅಂದ್ರೆ, ಅವ್ರು ಅನ್ಕೊಂಡಿರುವಂತ ಕಾರ್ಯ ಆಗುತ್ತಾ ಆಗಲ್ಲ ಅನ್ನೋ ಒಂದು ವಿಚಾರಕ್ಕೆ ಇಲ್ಲೊಂದು ಏ, ಕಲ್ಲು ಇರುತ್ತೆ. ಅಂದ್ರೆ ಟೈಮ್ ಟೇಬಲ್ ಕಲ್ಲು ಅಂತ ಹೇಳ್ತಾರೆ ಅದನ್ನೇ. ನೋಡಿ ಸ್ನೇಹಿತರೆ, ಆ ಹಳೆ ಕಾಲದಲ್ಲಿ ನಮ್ಗೆ ಒಂದು ಆಚರಣೆ ಇತ್ತು. ಹೇಗೆಂದ್ರೆ, ನಮ್ಮ ಮನಸ್ಸಲ್ಲಿ ಏನಾದ್ರು ಪ್ರಾರ್ಥನೆ ಮಾಡಿ ಭಗವಂತನಿಗೆ ಮುಟ್ಸಿದ್ರೆ ಆ ಕೆಲಸ ಆಗುತ್ತಾ ಆಗಲ್ಲ ಅನ್ನೋ ಒಂದು ಆಚರಣೆ ಯಾವಾಗ್ಲೂ ನಂಬಿಕೆ ಇಲ್ಲಿದೆ. ಈಗ್ಲೂ ಆ ನಂಬಿಕೆ ಜೀವಂತಿಕೆ ಇದೆ ಅಂತಂದು ಹೇಳಕ್ಕೆ ಇದೇ ಉದಾಹರಣೆ. ಇಲ್ಲಿ ನೋಡಿ, ಇಲ್ಲಿ ಅವ್ರ ಮನಸ್ಸಲ್ಲಿ ಇರೋದು ಅನ್ಕಂದ್ರೆ ಆ ಎರಡು ಕೈ ಅದ್ರಲ್ಲಿ ಜೋಡಿಸ್ತಾರೆ. ಹಾ ನೋಡಿ, ಹಾಗೆ ಅವರು ಅದನ್ನ ಜೋಡಿಸ್ಬೇಕಂತ, ಅದ ಟರ್ನ್ ಆಗಿ ಟರ್ನ್ ಆಗಿ ಅದ್ ಕೈ ಜೋಡಿಸುತ್ತೆ ಅಂತಂದ ಹೇಳಿ.
ಕಾರೆಲ್ಲ ನೀರು ಎಲ್ಲ ಇಲ್ಲಿ.
ಹೀಗೆ ಮೇಲೆಲ್ಲ ಕೆಳಗಡೆ ಇದು ಬ- ಅದು ಹಾಗೆ ಬರ್ಬೇಕು. ಹಾ ನೋಡ್ರಿ, ಇದು ಆಕ್ಚುಲಿ ಇದು ಹಿಂಗ್ ಬರ್ಬೇಕು. ಹಾ ಹಾಗೆ ಹಾಗೆ ಹಾಗೆ. ಇಲ್ಲಿ ನೋಡಿ, ಕೈ ತೆಗ್ರಿ ತೋರಿಸ್ತೀನಿ. ಇದು ಪೂರ್ತಿ ಹಿಂಗ್ ಬರ್ಬೇಕು. ಇದೆಲ್ಲ ಹಿಂಗ್ ಎರಡು ಸೇರಿ ಹಿಂಗ್ ಬರ್ಬೇಕು ಹಿಂಗೆ.
ಎರಡು ಕಲಿಬೇಕು.
ಹಾ, ಎರಡು ಕಲಿಬೇಕು ಹಾಗೆ.
ನಮ್ಗೆ ಟೈಮ್ ಟ್ರಾವೆಲ್ ಅನ್ನೋ ಒಂದು ವರ್ಡ್ ಕೇಳಿದ್ರೇನೆ ಯಾವ್ದಾದ್ರು ಇಂಗ್ಲಿಷ್ ಪಿಕ್ಚರ್ ಜ್ಞಾಪಕ ಬರುತ್ತೆ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲವನ್ನು ಹೇಳಿದ್ದಾರೆ. ನಮ್ಮ ದೇವಸ್ಥಾನದ ಶಿಲ್ಪ ಶಾಸನಗಳನ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೋತೀನಿ.
ಆ, ನೋಡಿ ಸ್ನೇಹಿತರೆ, ಈ ತರದ ಒಂದು ವಿಶೇಷವಾಗಿ ಆ ಹಿಂದಿನ ಕಾಲದಲ್ಲಿ ನಮ್ಮ ಹಿರೀಕರು ನಮ್ಮ ಮನಸ್ಸಲ್ಲಿರೋ ಪ್ರಾರ್ಥನೆ ಭಗವಂತನಿಗೆ ಮುಟ್ಟುತ್ತೋ ಅಲ್ಲ ಆಗುತ್ತೋ ಆಗಲ್ಲವೋ ಅಂತಂದೇಳಿ ತಮ್ಮಷ್ಟೇ ತಾವೇ ಪರೀಕ್ಷೆ ಮಾಡ್ಕೊಳ್ಳೋ ಅಂತ ಒಂದು ಕಲ್ಲು ಅಂತ ಹೇಳಬಲ್ಲೆವು ಇದನ್ನ. ಬನ್ನಿ. ಆ ನೋಡಿ ಸ್ನೇಹಿತರೆ, ಏನ್ ಆ ಗೋಪುರ ಕಾಣುತ್ತಲ್ಲ, ಆ ಗೋಪುರದ ಪ್ರತಿಬಿಂಬನೆ ಆ ಚಿಕ್ಕ ಕಿಂಡಿಯಿಂದ ಆ, ಅಲ್ಲಿ ಪ್ರತಿಬಿಂಬ ಉಲ್ಟಾಗಿ ಕಾಣುತ್ತೆ. ಆ ವಿಸ್ಮಯಕಾರಿ ಮತ್ತೆ ಎಂತ ವಿಶೇಷ ಅಂದ್ರೆ, ಇಲ್ಲಿಂದ ಅಲ್ಲಿಗೆ ಆ ಒಂದು ಚಿಕ್ಕ ಕಂಡಿಯಲ್ಲಿ ಅದು ಉಲ್ಟಾ ಕಾಣುತ್ತೆ ಅಂದ್ರೆ ಗೋಪುರ ಅದಲ್ವಾ ನಮ್ಮ ಶಿಲ್ಪಕಲೆ ಅದ್- ಅದ್ಭುತವಾದ ಶಕ್ತಿ ಅಂದ್ರೆ ಅದೇ ಅಲ್ವಾ ಸ್ನೇಹಿತರೆ. ಈ ಕಂಬ ನೋಡ್ತಿದ್ರಲ್ಲ, ಈ ಕಂಬ ನೀವೆಲ್ಲ ಅನ್ಕಂತಿರ್ಬೋದು ಈಗಿನ ಶತಮಾನದ್ದು ಅಂತ. ಈಗೀಗ ನಾವು ಐರನ್ ಸೃಷ್ಟಿ ಮಾಡಿ ಐರನ್ ಈಗೆಲ್ಲ ರೆಡಿಯಾಗಿ ಇಟ್ಟಿದ್ದಂತ. ಈಗಲ್ಲ, ಈ ಹಂಪಿ ದೇವಸ್ಥಾನ ಇದು ಸೃಷ್ಟಿ ಆದಾಗ್ಲಿಂದನೇ ಇದನ್ನ ಇಲ್ಲಿ ಸಪೋರ್ಟಿ ತಂದು ನಿಂದ್ರಿಸಿರೋದು. ಇದು ಬಂದ್ಬಿಟ್ಟು ಆ, ಇಂಡಿಯಾದಲ್ಲ, ಇಂಗ್ಲೆಂಡ್ ಇಂದ ರಫ್ತು ಮಾಡಿರೋದು. ಮೇಲೆ ಅದು ಪ್ರಿಂಟ್ ಹಾಕಿದ್ದಾರೆ, ಇಂಗ್ಲೆಂಡ್ ಇಂದಲೇ ಇದು ರಫ್ತು ಮಾಡಿರೋಂತ ಈ ಐರನ್ ಇಂಗ್ಲೆಂಡ್ ಇಂದಾನೆ ರಫ್ತು ಮಾಡಿದ ಆ ಟೈಮದಲ್ಲಿ. ಆ ಸಮಯದಲ್ಲಿ ಅವಾಗ ಇಂಗ್ಲೆಂಡ್ ಇಂದ ತರಿಸಿ ಇಲ್ಲಿ ವರ್ಕ್ ಮಾಡಿರೋದು.
ಮುಖ್ಯ ದ್ವಾರದಲ್ಲಿಂದ ನಾವು ಒಳಗಡೆ ಬಂದ್ರೆ ನೀವು ಬಿಸಿಲಾಗಾದ್ರೂ ಬರ್ರಿ, ಮಳೆಗಾದ್ರೂ ಬರ್ರಿ, ಚಳಿಗಾದ್ರೂ ಬರ್ರಿ, ಪರ್ಟಿಕ್ಯುಲರ್ ಈ ಜಾಗದಲ್ಲಿ ಯಾವಾಗಾದ್ರೂ ಬರ್ರಿ, ಯಾವಾಗ್ಲೂ ಗಾಳಿ ಬರ್ತಾನೆ ಇರುತ್ತೆ. ನೋಡಿ ಸ್ನೇಹಿತರೆ, ಹಂಪೆಗೆ ಬಂದ್ರೆ ನಮ್ಮ ಚಾನಲ್ ಅಲ್ಲಿ ಮ್ಯಾಪ್ ಇರುತ್ತೆ. ನೀವು ಯಾವಾಗಾದ್ರೂ ಬಂದು ನಮ್ಮ ಚಾನಲ್ ಅಲ್ಲಿ ಬಂದು ಕ್ಲಿಕ್ ಮಾಡಿದ್ರೆ ನಿಮಗೆ ಹಂಪೆದಿ ಮ್ಯಾಪ್ ಸಿಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲರೂ ಧರ್ಮ ಜಾತಿ ಭೇದಗಳನ್ನ ಬಿಟ್ಟು ಹಂಪೆಗೆ ಬಂದು ಈ ಒಂದು ವೈಭವನ ನೋಡಿ ಕಣ್ತುಂಬ್ಕೋತಾ ಇದ್ದಾರೆ. ದಯವಿಟ್ಟು ನೀವು ಹಂಪೆಗೆ ಬನ್ನಿ, ನೋಡಿ, ನಿಮಗೂ ಒಂದು ಅನುಭವ ಆಗುತ್ತೆ. ಆ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಏನಂತೀರಾ?
All the best, Brand Maga's channel.
All the best, Brand Maga YouTube channel.